ಶಾಂಭವಿ ಮಾತಾ ಕಿ, ಜಗಜ್ಜನನಿ ವಿಶ್ವಪಾಲಿನಿ ದ್ಯಾಮಾಂಬಿಕಾ ಮಾತಾ ಕಿ. ಈ ರೀತಿಯಾಗಿ ಆ ಒಂದು ದೇವಿ ಮಹಿಷಾಸುರನ ವಧೆಯನ್ನು ಮಾಡಿದ ಮೇಲೆ ಇನ್ನಿಬ್ಬರು ರಾಕ್ಷಸರು ಬರ್ತಾ ಇದ್ದಾರೆ. ಅವರ ಹೆಸರು ಏನಂತ ಕೇಳಿದ್ರೆ ಶುಂಭ ನಿಶುಂಭರು. ಶುಂಭ ನಿಶುಂಭರು ಆ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಆಚರಣೆ ಮಾಡ್ತಾರೆ. ಎಂಥ ಘೋರ ತಪಸ್ಸು ಅಂತ ಕೇಳಿದರೆ, ಸಾವಿರಾರು ವರ್ಷಗಳ ಕಾಲ ಕುಳಿತು ತಪಸ್ಸನ್ನು ಆಚರಿಸಿದಾಗ ಯಾರಾದರೂ ತಪಸ್ಸನ್ನು ಮಾಡಿದರೆ ಆ ತಪಸ್ಸಿಗೆ ಆ ದೇವರು ಒಲಿದೇ ಒಲಿತಾನೆ. ನಾವು ಒಂದು ದಿನ ಎರಡು ದಿನ ದೇವರನ್ನ ಬೇಡಿ ನಮ್ಮ ಕಾರ್ಯ ಸಿದ್ಧಿ ಆಗ್ಲಿಲ್ಲ ಅಂತಂದ್ರೆ ಎಲ್ಲದನ ದೇವರು ಅಂತೀವಿ. ಹಂಗಲ್ಲ, ಸಾವಿರಾರು ವರ್ಷಗಳ ಕಾಲ ಕುಳಿತು ತಪಸ್ಸನ್ನು ಆಚರಣೆ ಮಾಡ್ತಾರೆ ರಾಕ್ಷಸರು. ರಾಕ್ಷಸರ ನೀತಿ ಅದು. ಅವಾಗ ಶುಂಭ ನಿಶುಂಭರಿಗೆ ಪ್ರತ್ಯಕ್ಷನಾಗಿರುವಂತಹ ಬ್ರಹ್ಮ ಏನು ವರ ಬೇಕು ಕೇಳು ಅಂದಾಗ, ನಮಗೆ ಮರಣವೇ ಇಲ್ಲದಂಥ ವರವನ್ನು ಕೊಡು. ಇಲ್ಲ, ಯಾವ ರೀತಿಯಾಗಿ ಮರಣ ಬರಬೇಕನ್ನುವಂತಹದ್ದನ್ನು ಕೇಳಕೋ, ಆದ್ರೆ ಮರಣವೇ ಇಲ್ಲದಂಥ ವರವನ್ನ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಎನ್ನುವಂಥ ಮಾತನ್ನ ಅವಾಗ ಹೇಳಿದಾಗ, ಅವಾಗ ಬಹಳ ವಿಚಾರ ಮಾಡಿ ನೋಡ್ರಿ, ರಾಕ್ಷಸರು ಅಂತಂದ್ರ ಅವರು ಬಹಳ ವಿಚಾರ ಮಾಡಿ ವರವನ್ನ ಕೇಳ್ತಾರೆ. ಅವಾಗ ಬ್ರಹ್ಮನಲ್ಲಿ ವರವನ್ನ ಕೇಳ್ತಾರೆ. ಹಂಗಾದ್ರೆ ನಾವು ಮಹಾಶೂರರು, ಮಹಾಧೀರರು, ನಮ್ಮನ್ನ ಸಾಯಿಸಲಿಕ್ಕೆ ಒಂದು ಹೆಣ್ಣಿನಿಂದ ಸಾಧ್ಯವಾಗುವುದಿಲ್ಲ ಎನ್ನುವಂತ ಒಂದು ಭಾವನೆಯಿಂದ ಅವರು ಕೇಳ್ತಾರೆ, ನಮ್ಮ ಮರಣ ಹೆಣ್ಣಿನಿಂದ ಆಗಬೇಕು ಅನ್ನುವಂತಹದ್ದನ್ನ ಕೇಳ್ತಾರೆ. ಅವಾಗ ಎಷ್ಟೇ ಆಲೋಚನೆ ಮಾಡಿ ಕೇಳಿದ್ರು ಕೂಡ ಬ್ರಹ್ಮ ತಥಾಸ್ತು ಅಂತಾನೆ. ಅವಾಗ ಆ ಶುಂಭ ನಿಶುಂಭರ ಅಟ್ಟಹಾಸ, ಮೂರು ಲೋಕಕ್ಕೂ ಒಡೆಯರಾಗಿ ಕೂತ್ಕೊಂತಾರೆ ಶುಂಭ ನಿಶುಂಭರು. ಈ ಮೂರು ಲೋಕದ ಗಂಡರಾಗಿ ನವಗ್ರಹಗಳು, ಅಷ್ಟದಿಕ್ಪಾಲಕರು, ಇಂದ್ರಾದಿ ದೇವತೆಗಳೆಲ್ಲ ಕೂಡ ತಮ್ಮ 10 ಬಸ್ತದಲ್ಲಿ ಇಟ್ಟುಕೊಂಡು ಎಲ್ಲದಕ್ಕೂ ನಾವೇ ಒಡೆಯರು, ನಮಗೆ ಮರಣವೇ ಇಲ್ಲ. ಯಾಕಂದ್ರೆ ಯಥೋಚಿತ್ ಒಂದು ಸ್ತ್ರೀ ಹೆಣ್ಣು ನಮ್ಮನ್ನು ಕೊಲ್ಲಲು ಸಾಧ್ಯವೇ ಇಲ್ಲ ಅನ್ನುವಂಥ ಗರ್ವದಿಂದ ಈ ಮೂರು ಲೋಕಗಳನ್ನು ಸುತ್ತಾಡುತ್ತಿರುವಂಥ ಆ ಶುಂಭ ನಿಶುಂಭರು ಮತ್ತು ಅವರ ದೂತರಾಗಿರುವಂತಹ ಚಂಡಮುಂಡರು ಎನ್ನುವಂತಹ ದೂತರು ತಿರುಗುತ್ತಿರುವಂತಹ ಸಮಯದಲ್ಲಿ ಒಂದು ಪರ್ವತದಲ್ಲಿ ಒಬ್ಬ ಸುಂದರವಾಗಿರುವಂತಹ ಸ್ತ್ರೀ ಮೋಹಿನಿ ರೂಪದಲ್ಲಿ ಬಂದು ಕೂತ್ಕೋತಾಳೆ. ಯಾರು? ಆ ಜಗಜ್ಜನನಿ ತಾಯಿನೇ. ಯಾಕಂತಂದ್ರೆ ಯಾರ ಪಾಪ ಜಾಸ್ತಿ ಆಗ್ತಾ ಇದೆಯಲ್ಲ, ಆ ಪಾಪವನ್ನು ತೊಳೆಯಲಿಕ್ಕೆ ಪಾಪದ ಕೊಡ ತುಂಬಿದಾಗ ಅದರ ಒಂದು ಪರಿಣಾಮ ಆಗಲೇಬೇಕು. ಅದಕ್ಕೆ ಅವಶ್ಯಮೇವ ಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ಅಂತಾರೆ. ಅದಕ್ಕೆ ಈ ಜನ್ಮದಲ್ಲಾಗಲಿ ಪೂರ್ವ ಜನ್ಮದಲ್ಲಾಗಲಿ ನಾವೇನಾದರೂ ಪಾಪವನ್ನು ಮಾಡಿದರೆ ಆ ಪಾಪವನ್ನು ಅನುಭವಿಸಲೇಬೇಕು. ಎಷ್ಟೇ ಸಾವಿರ ವರ್ಷಗಳು ನಾವು ತೆಗೆದುಕೊಂಡರೂ ಕೂಡ ಆ ಪಾಪವನ್ನ ಅನುಭವಿಸಲಾರದೆ ನಾವು ಸಾಯಲಿಕ್ಕೆ ಸಾಧ್ಯವಿಲ್ಲ ಅಂತ ಬಹಳಷ್ಟು ಜನ ಅಂತಾರೆ. ನಾನು ಎಷ್ಟು ದೇವಿಗೆ ನಾನು ಪೂಜೆ ಮಾಡ್ತೇನೆ, ಎಷ್ಟು ದೇವರ ಪೂಜೆ ಮಾಡ್ತೇನೆ, ಎಷ್ಟು ಭಕ್ತಿಯಿಂದ ನಡ್ಕೊಂತೇನೆ, ಆದ್ರೆ ನನಗೆ ಯಾಕೆ ಕಷ್ಟ ಬರ್ತಾವು ಅಂತ ಕೇಳಿದ್ರೆ ಇಲ್ಲಿ ಹೇಳ್ತಾರೆ, ಆ ಕಷ್ಟ ಯಾಕೆ ಬರ್ತಾವ ಅಂತಂದ್ರೆ ಇದು ಈ ಜನ್ಮದ್ದಲ್ಲಪ್ಪ, ಹಿಂದಿನ ಜನ್ಮದಲ್ಲಿ ಏನಾದ್ರೂ ನೀನು ಪಾಪವನ್ನ ಮಾಡಿರ್ಬೋದು. ಅದಕ್ಕೆ ಪೂರ್ವ ಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತ. ಇದು ಈ ಜನ್ಮದ್ದಲ್ಲ, ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪಾಪ, ಅದಕ್ಕೆ ನೀವು ಅನುಭವಿಸಕತ್ತೀರಿ. ಇದು ಈಗೇನಾದ್ರೂ ಪುಣ್ಯ ಮಾಡ್ತಾ ಇದೆಯಲ್ಲ, ಈ ಪುಣ್ಯ ನಿನಗೆ ಮುಂದೆ ಬರ್ತಾ ಇದೆ. ಅದಕ್ಕೆ ಹಿಂದಿನ ಜನ್ಮವನ್ನ ನಾವು ಮಾಡಿರುವಂತಹ ಪಾಪವನ್ನ ಕಳೆದು ಮುಂದೆ ನಾವು ಪುಣ್ಯವಂತರಾಗಬೇಕಾದ್ರೆ ದೇವಿಯ ಸ್ಮರಣೆಯನ್ನ ಮಾಡಬೇಕು. ಅದಕ್ಕೆ ಭಕ್ತಿಯಿಂದ ಆ ದೇವರನ್ನ ಬೇಡಿಕೊಳ್ಬೇಕು. ಈ ಸಮಾಜದಲ್ಲಿ ಹೆಂಗಾಗಿದೆ ಅಂತಂದ್ರೆ ಬಹಳಷ್ಟು ಜನ ದೇವರಲ್ಲಿ ಬೇಡ್ಕೊಂತಾರೆ, ವಿಚಿತ್ರವಾದ ಬಯಕೆಗಳು ಅವರು. ಬಹಳಷ್ಟು ಸಮಯ ಇಲ್ಲ, ಆದ್ರೆ ಆಲ್ರೆಡಿ ಸಮಯ ಬಹಳಷ್ಟಾಗಿದೆ. ಒಂದು ಸುಂದರವಾದ ಕತೆ ಇದೆ, ಆ ಹಾಸ್ಯಕ್ಕಾಗಿ ಅವಾಗ ಹೇಳ್ತಾ ಇರ್ತೀವಿ. ಒಬ್ಬ ಮಹಾಭಕ್ತ ಇದ್ದ ದೇವಿಗೆ ನೋಡ್ರಿ, ಅಂದ್ರೆ ವಿಚಿತ್ರ ಭಕ್ತರು ಇರ್ತಾರೆ, ಶುಂಭ ನಿಶುಂಭರಂತವ್ರು ಇರ್ತಾರೆ, ವಿಚಿತ್ರವಾಗಿರುವಂತಹ ಭಕ್ತರು ಇರ್ತಾರೆ. ಅವಾಗ ಆ ಭಕ್ತ ಅಂತಂದ ದೇವಿಗೆ ಕುರಿತು ತಪಸ್ಸನ್ನು ಮಾಡಿದ. ಅವಂದ, ನನ್ನ ಬಯಕೆ, ನಾನು ಬೇಡಿರುವಂತಹ ಬಯಕೆ ನೀನೇನಾದ್ರೂ ತೀರಿಸಿದೆ ಅಂತಂದ್ರೆ, ನನ್ನ ಕೋರಿಕೆ ನೀನೇನಾದ್ರೂ ತೀರಿಸಿ ಅಂದ್ರೆ ನಿನಗ 6 ಕಾಲಿನ ಪ್ರಾಣಿಯ ಬಲಿ ಕೊಡುತ್ತೇನೆ ಅಂದ. ಬಹಳ ವಿಚಿತ್ರ ಆಗ್ಬಿಡ್ತು ದೇವಿಗೂ, ಹೌದಲ್ರಿ? 6 ಕಾಲಿನ ಪ್ರಾಣಿ ಯಾವುದು? ಆ ದೇವಿ ಅಂದ್ಲು, ಇದು ಯಾವುದೋ ಬಹಳ ಚೆನ್ನಾಗಿದ್ದಂಗೆ ಐತಿ, 6 ಕಾಲಿನ ಪ್ರಾಣಿ ನನಗೆ ಬಲಿ ಕೊಡ್ತಾರಂದ್ರ ಜಲ್ದಿ ಇವ್ ಒಲಿಬೇಕಂತ ತಿಳ್ಕೊಂಡು ನೋಡ್ರಿ ವಿಚಿತ್ರ ಕೋರಿಕೆಗಳು. ಆಗ್ಲಿಪ್ಪ ನಿನ್ನ ಕೋರಿಕೆ ಸಿದ್ಧಿ ಆಗ್ಲಿ ಅಂತ ತಥಾಸ್ತು ಅಂದು ಎಲ್ಲಾ ಕೋರಿಕೆಗಳು ನೆರವೇರಿದವು. ಅಂದ್ರೆ ಬಹಳ ಶಾರ್ಟ್ಕಟ್ ಆಗಿ ಹೇಳ್ಬೇಕು. ಅವಾಗ ಆಯ್ತವ, ನಾನೇನು ನೀನು ಏನ್ ಕೇಳಿದ್ದಿ ಅದನ್ನ ನಾ ಏನ್ ಹೇಳಿದ್ದೆ ಅದನ್ನ ನಿನ್ ಬಯಕೆಯನ್ನು ತೀರಿಸ್ತೀನಿ ಅಂತ ತಿಳ್ಕೊಂಡು ಆ ದೇವಿ ಗುಡಿಗೆ ಬಂದು ತೆಲಿಯೊಳಗಿನ ಹೇನು ಒಂದು ಹೇನ್ ತೆಗೆದು ದೇವಿ ಮುಂದೆ ವರದಂತ. ಆ ಹೇಣಿಗೆ 6 ಕಾಲು ಇರ್ತಾವ್ರ. ಇಂಥ ಭಕ್ತರು ಇರ್ತಾರೆ. ಹಂಗ ಇಂಥ ಭಕ್ತರು ಇರ್ತಾರ. ನೋಡಪ್ಪ, ನಿನ್ನ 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 ಆ ಎಲ್ಲಾ ಬಯಕೆಗಳು ತೀರಿದ ಮೇಲೆ ಒಂದು ಹೇಣು ಹೊರದ್ ಬಿಟ್ಟವ. ಅವಾಗ ದೇವಿನೇ ಆಶ್ಚರ್ಯ ಆದ, ಇಂಥ ಭಕ್ತರು ಇರ್ತಾರಲ್ಲಪ್ಪ ಅಂತೇಳಿ. ಹಂಗ ಇಲ್ಲಿ ಶುಂಭ ನಿಶುಂಭರು ಮಹಾಗರ್ವಿಷ್ಠರು, ಎಲ್ಲ ಮೂರು ಲೋಕಕ್ಕೂ ಒಡೆಯವರಾಗಿರುವಂಥವರು. ಅವಾಗ ಅಲ್ಲಿ ಇರುವಂತಹ ಚಂಡಮುಂಡರು ಈ ದೇವಿಯನ್ನ ಮೋಹ ರೂಪವಾಗಿರುವಂತಹ ಧರಿಸುವಂತಹ ದೇವಿಯನ್ನ ನೋಡಿ ಅವಾಗ ಶುಂಭ ನಿಶುಂಭರಿಗೆ ಹೇಳ್ತಾರೆ, ಈ ಪರ್ವತದಲ್ಲಿ ಒಬ್ಬ ಸ್ತ್ರೀ ಇದ್ದಾಳೆ, ಕ್ವಚಿತ್ ಒಬ್ಬ ಹೆಣ್ಣು ಮಗಳಿದ್ದಾಳೆ, ಎಷ್ಟು ಸುಂದರಿ ಅಂದ್ರೆ ಈ ಜಗನ್ಮೋಹಿನಿ, ಅಂತಹ ಸುಂದರವಾದ ರೂಪವನ್ನ ನಾ ಎಲ್ಲಿ ನೋಡೇ ಇಲ್ಲ, ಅವಳು ನಿನ್ನ ಹೆಂಡತಿ ಆದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ತಿಳ್ಕೊಂಡು ಶುಂಭ ನಿಶುಂಭರಿಗೆ ಹೇಳಿದ್ರು. ಅವಾಗ ಶುಂಭ ನಿಶುಂಭರಂದ್ರು, ಆಗ್ಲೇ ಅವಳಿಗೆ ನಾವು ಆ ಅದು ಕೊಡೋಣ, ಚಾಯ್ಸ್ ಕೊಡೋಣ, ಇಬ್ಬರಲ್ಲಿ ಯಾರನ್ನಾದ್ರೂ ಮದುವೆ ಆಗಲಿ, ಶುಂಭನನ್ನಾದ್ರೂ ಮದುವೆ ಆಗಲಿ, ನಿಶುಂಭನನ್ನಾದ್ರೂ ಮದುವೆ ಆಗಲಿ, ಕರ್ಕೊಂಡು ಬರ್ರಿ ಅಂತ ತಿಳ್ಕೊಂಡು ಕಳಿಸಿದಾಗ ಧೂಮ್ರಲೋಚನ ಎನ್ನುವಂಥ ರಾಕ್ಷಸನನ್ನ ಕಳಿಸ್ತಾರೆ. ಧೂಮ್ರಲೋಚನ ಹೋಗ್ತಾನೆ. ಅವಾಗ ಹೇಳ್ತಾನೆ ಧೂಮ್ರಲೋಚನ, ಹೇ ಸ್ತ್ರೀಯೇ, ಸುಂದರವಾಗಿರುವಂತವಳೇ, ಈ ಮೂರು ಲೋಕಕ್ಕೆ ಒಡೆಯರಾಗಿರುವಂತಹ ಶುಂಭ ನಿಶುಂಭರು, ಆ ಶುಂಭ ನಿಶುಂಭರ ನಿನ್ನ ನೀನು ಮದುವೆ ಆದೆ ಅಂದ್ರೆ ನೀನು ಬಹಳ ಸುಖವಾಗಿರ್ತಾ ಇದೆಯಾ, ನಿನಗೆ ಏನು ಬೇಕು, ಮಹಾರಾಣಿಯಾಗಿ ನೀ ಮೆರಿತಾ ಇದೆ, ಅವರನ್ನ ಮದುವೆ ಆಗಂತ ತಿಳ್ಕೊಂಡು ಆ ಧೂಮ್ರಲೋಚನ ಹೇಳಿದಾಗ ಆ ದೇವಿ ಹೇಳ್ತಾಳೆ, ಇಲ್ಲಪ್ಪ, ನಾನು ಒಂದು ಶಪಥವನ್ನು ಮಾಡೀನಿ. ಏನು ಶಪಥ ಅಂತ ಕೇಳಿದ್ರೆ, ಯಾರು ನನ್ನನ್ನ ಯುದ್ಧದಲ್ಲಿ ಸೋಲಿಸ್ತಾರೋ ಅವರನ್ನ ಮದುವೆ ಆಗಬೇಕಂತ ತಿಳ್ಕೊಂಡು ನಾನು ಶಪಥ ಮಾಡೀನಿ. ಅದಕ್ಕೆ ಯಾರು ನನ್ನ ಯುದ್ಧದಲ್ಲಿ ಸೋಲಿಸ್ತಾರೋ ಅವರನ್ನ ನಾನು ಮದುವೆ ಆಕ್ಕೀನಿ ಅಂತ ತಿಳ್ಕೊಂಡು ಆ ಸ್ತ್ರೀ ಹೇಳಿದಾಗ, ಇದು ಬಹಳ ಇದಂತ ತಿಳ್ಕೊಂಡು ನೀನು ಯಕೋಚಿತ್ತೊಬ್ಬ ಹೆಣ್ಣು ಮಗಳು, ನೀನು ಯುದ್ಧ ಮಾಡೋದ ಸಾಧ್ಯವಿಲ್ಲ ಅಂತ ತಿಳ್ಕೊಂಡು ಆ ಒಂದು ಶುದ್ಧಿಯನ್ನ ಹೇಳಿದಾಗ, ಅವಾಗ ಶುಂಭ ನಿಶುಂಭರು ಆಗಲಿ ಅಂತ ತಿಳ್ಕೊಂಡು ತನ್ನ ದೂತರಾಗಿರುವಂತಹ ಚಂಡಮುಂಡರನ್ನ ಮತ್ತು ಧೂಮ್ರಲೋಚನನ್ನ ಕರೆಸಿದಾಗ ಆ ದೇವಿ ಅವತಾರ ಅಂದ್ರೆ ದೇವಿ ಮಹಾಕಾಳಿಯ ಅವತಾರವನ್ನ ತಾಳಿ, ಮಹಾಸರಸ್ವತಿ ಇದ್ದವಳು ಮಹಾಕಾಳಿಯ ಅವತಾರವನ್ನ ತಾಳಿ ಆ ಸಿಂಹದೊಂದಿಗೆ ಧೂಮ್ರಲೋಚನ ಚಂಡಮುಂಡರನ್ನ ಸಂಹಾರ ಮಾಡಿದರು ಎನ್ನುವಂಥ ಕಥೆಯನ್ನ ಇವತ್ತಿನ ಒಂದು ಅಧ್ಯಾಯದಲ್ಲಿ ನಾವು ನೀವು ಕೇಳಿದ್ವಿ. ಮುಂದಿನ ದಿನ ನಾಳಿನ ದಿನ ಆ ಒಂದು ಶುಂಭ ನಿಶುಂಭರ ವಧೆ ಯಾವ ರೀತಿಯಾಗಿ ಮಾಡ್ತಾಳೆ ಅನ್ನುವಂಥದ್ದನ್ನ ಮತ್ತೆ ಕೇಳೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಜಯಮಂಗಲಂ ಜಯ ನಮಃ ಪಾರ್ವತಿ. ಈ ಒಂದು ಕಾರ್ಯಕ್ರಮಕ್ಕಾಗಿ ಎಷ್ಟೋ ಜನ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಅದು ಒಂದು ಪಟ್ಟಿ ಕೂಡ ಮಾಡಬೇಕು. ಯಾರು ವಿರಾಳಗಳನ್ನ, ದೇಣಿಗೆಯನ್ನ ಸಹೃದಯದಿಂದ ಈ ಒಂದು ದ್ಯಾಮಾಂಬಿಕಾ ದೇವಿಯ ಪುರಾಣಕ್ಕಾಗಿ ನೀಡ್ತಾ ಇದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಆ ದೇವಿಯ ಅನುಗ್ರಹ ಸದಾ ಇರಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಓದ್ತೀರೇನ್ರಿ? ನೀವು ಓದ್.